KBJನಲ್ಲಿ ಈಗ ನೀರಾವರಿಗೆ ಬಂದ್ಬಿಡ್ತೀನಿ. ನೀರಾವರಿ ರಾಯರೆಡ್ಡಿಯವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಅದನ್ನು ಮತ್ತೆ ಪುನರುಚ್ಚಾರ ಮಾಡಬೇಕಾದಂಥ ಅಗತ್ಯ ಇಲ್ಲ. ಏನಾಗಿದೆ, ಮೂರನೇ ಹಂತ KBJNL, ಅದರಲ್ಲಿ 130 TMC ನೀರನ್ನು ಬಳಸ್ಕೋಬೇಕು ಅಂತ ಹೇಳಿದರೆ ಇದು 36 TMC Tungabhadra ಇದರಲ್ಲಿ ಬರ್ತದೆ. ಆ 130 TMC ಮಾಡಿಕೊಡ್ಬೇಕು, ಬಳಸ್ಕೋಬೇಕಾದ್ರೆ 2013ರಲ್ಲಿ ಮಾಡಿಫೈಡ್ ಆರ್ಡರ್ಸ್ ಆಯಿತು. 2013, 10 ವರ್ಷಗಳಾಯಿತು. ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮಿಸ್ಟರ್ ಅಪ್ಪರ್ ಕೃಷ್ಣಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಇವತ್ತಿನವರೆಗೆ. ಅವ್ರು ಸ್ಟೇ ತಗೊಂಡಿದ್ದಾರೆ ತೆಲಂಗಾಣದವರು, ಆಂಧ್ರದವರು ಅಂತೇಳಿ. ನೀವು ಅಫಿಡವಿಟ್ ಆರು ಹಾಕ್ಬೇಕಲ್ವಾ, ವೆಕೇಟ್ ಮಾಡ್ರಿ ಅಂತ. ಮಾಡೇ ಇಲ್ಲ. Who is responsible for this? ನಾವ, ಕೇಂದ್ರ ಸರ್ಕಾರ? ಇದು ಒಂದು. ಎರಡನೇ ಟ್ರಿಬ್ಯುನಲ್ ಬ್ರಿಡ್ಜ್ ಎಂಥದ್ದು,
ಕುಮಾರ್.
ಬ್ರಿಜೇಶ್ ಕುಮಾರ್ ಎರಡನೇ ಟ್ರಿಬ್ಯುನಲ್, ಅದರ ಅಧ್ಯಕ್ಷರು ವರದಿ ಕೊಟ್ಟು 13 ವರ್ಷಗಳಾಯ್ತು. 13 ವರ್ಷಗಳಿಂದ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಗೆಜೆಟ್ ನೋಟಿಫಿಕೇಶನ್ ಆಗದೇನೆ 324.257 ಮೀಟರ್ಗೆ ಎತ್ತರಿಸಕ್ಕಾಗಲ್ಲ. ಸಾರಿ, 524, ಹೌದೌದು, ಸಾರಿ, 524 ಮೀಟರ್.
ಈಗ ಮುಖ್ಯಮಂತ್ರಿ, ಈಗ ತಾವು ಹೇಳಿದ್ರಿ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಅಂತೇಳಿ. ತಾವು ತಮ್ಮ ನೇತೃತ್ವದ ಒಂದು ಸರ್ವಪಕ್ಷ ನಿಯೋಗ ಪ್ರಧಾನಮಂತ್ರಿಗಳ ಬಳಿ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ರಿ.
ಓಕೆ,
ನಾವು ನಿಮ್ಮ ಜೋಡ ಬರ್ತೀವಿ, ನಾವು ಒತ್ತಡ ಮಾಡ್ತೀವಿ.
ಬಟ್ ಒಂದೇನಪ್ಪ ಅಂತಂದ್ರೆ ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂತಂದ್ರೆ ಆ ಪ್ರೈಮ್ ಮಿನಿಸ್ಟರ್ ಜೊತೆ ಅಪಾಯಿಂಟ್ಮೆಂಟ್ ಕೊಡಿಸ್ಬೇಕಷ್ಟೇ.
ಪ್ರಧಾನಮಂತ್ರಿಗಳ ಟೈಮೇ ಕೊಡಲಿಲ್ಲ.
ಯಾಕಂದ್ರೆ ಅವ್ರು ಕೊಡೋದೇ ಇಲ್ಲ ಅಪಾಯಿಂಟ್ಮೆಂಟ್.
ಟ್ರೈ ಟ್ವೈಸ್.
ಸಿ, ಪ್ರಶ್ನೆ ಬಂದಿರೋದು ಏನು ಅಂತಂದ್ರೆ, I am ready to take the delegation of all parties. Ashoka, ನೀನು ಕೋಆಪರೇಟ್ ಮಾಡಪ್ಪ. ನೋಡಿ, ಈಗ ಬರಗಾಲದ ಬಗ್ಗೆ ನಾನು ಪತ್ರ ಬರೆದು 27ನೇ ತಾರೀಕು ಏನೋ ಪತ್ರ ಬರೆದಿದ್ದೀನಿ ನಾನು, ಡಿಸೆಂಬರ್ನಲ್ಲಿ ಅಲ್ಲ ನವೆಂಬರ್ನಲ್ಲಿ.
ಬರೆದಿದ್ದೀನಿ. ಬರಗಾಲದ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಿದ್ದೀನಿ, ಅಮಿತ್ ಶಾ ಅವ್ರ ಪತ್ರ ಬರೆದಿದ್ದೀನಿ. ಇವತ್ತಿನವರೆಗೆ ಡೇಟೇ ಕೊಟ್ಟಿಲ್ಲ. ಈಗ ಅಪಾಯಿಂಟ್ಮೆಂಟ್ ಇತ್ತು, ಕೊಟ್ಟರೆ ತಾನೇ ಹೋಗೋದು, ಡೆಲಿಗೇಷನ್ ಕರ್ಕೊಂಡು ಹೋಗೋದು. ಡೆಲ್ಲಿಗೆ ಕೇಳ್ತೀನಿ ನಾನು, ಸ್ವಲ್ಪ ನೀವು ಅಶೋಕ ಇಬ್ಬರೂ ಕೋಆಪರೇಟ್ ನಮಗೆ ಸಹಕಾರ ಮಾಡಿದ್ರೆ ಆಗುತ್ತೆ, ಕರ್ಕೊಂಡು ಹೋಗೋಣ, ಒತ್ತಡ ಹಾಕೋಣ, ಅಫಿಡವಿಟ್ ಹಾಕ್ರಿ ಅಂತ ಹೇಳೋಣ. ಹಿಂದೆನೂ ಒಂದ್ಸಾರಿ ಕರ್ಕೊಂಡು ಹೋಗಿದ್ದೆ ನಾನು ಮಹದಾಯಿ ಬಗ್ಗೆ, ಆಲ್ ಪಾರ್ಟಿ ಡೆಲಿಗೇಷನ್ ಕರ್ಕೊಂಡು ಹೋಗಿದ್ದೆ. ಆಗ ಯಾರು ನಮ್ಮ ಅನಂತ್ ಕುಮಾರ್ ಇದ್ರು, ಯಡಿಯೂರಪ್ಪನವರು, ನಾವು, ಜೋಶಿಯವರು, ಸದಾನಂದ ಗೌಡರು ಎಲ್ಲ ಹೋಗಿದ್ದು. ಆಮೇಲೆ ಎಂತ ಯಮ್ಮ ನಮ್ಮ ಇವರು ಶೋಭಾ ಕರಂದ್ಲಾಜೆ ಎಲ್ಲ ಹೋಗಿದ್ದು.
ಕೂಡ ಬಂದಿದ್ರು ಸರ್. ಎಲ್ಲ ಸ್ವಾಮಿಗಳು ಕೂಡ ಬಂದಿದ್ರು. ಸ್ವಾಮಿಗಳು ಪಂಚಮಶಾಲಿ ಪೀಠದ ಸ್ವಾಮಿಗಳು ಮತ್ತು ಯರ್ನಾಳ ಸ್ವಾಮಿಗಳು.
ಸ್ವಾಮಿಗಳು ಕೂಡ ಬಂದಿದ್ರು. ಸುಮಾರು ಸ್ವಾಮಿಗಳು, ರೈತ ಸಂಘದವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ.
ಈಶ್ವರ್ ಜೊತೆಗೆ ಮಾತಾಡ್ರಿ. ಈಗ ಅಶೋಕ್ ಅವರು ಪ್ರಹ್ಲಾದ್ ಜೋಶಿ ಅವರು ಕೂಡಿ ತಾವು ಒಂದು ಇದು ಮಾಡಿ ಅದೇನು ಸಮಸ್ಯೆ ಇದೆ ಉತ್ತರ ಕನ್ನಡ ಅಂದ್ರೆ ಕೃಷ್ಣೆ 70 ಭಾಗ ನೀರಾವರಿ ಆಗೋದಕ್ಕೆ ತಾವು ನೇತೃತ್ವ ತಗೊಂಡು ನಮ್ಮ
ಏನ್ರಿ ನೋಡಿ ಹಿಡ್ಕೊಂಡು ಕಿತ್ತೆ ಹೊತ್ತು ನೋಡಿ.
ನಾನು I am ready to head the delegation provided if chief minister agrees.
Prime minister.
I am sorry, Prime Minister agrees. ಮಾಡಿಸಿ ನೀವು, ಕೊಡಿಸಿ. ಪರ್ಮನೆಂಟ್ ಯಾವತ್ತು ಕೊಡಿಸ್ತೀರಿ? ನಾಳೆ ಕೊಡಿಸ್ತೀರಾ? ನಾಳಿದ್ದು ಕೊಡಿಸ್ತೀರಾ? ಇನ್ನೊಂದು ವಾರಕ್ಕೆ ಕೊಡಿಸ್ತೀರಾ? 10 ದಿನಕ್ಕೆ ಕೊಡಿಸ್ತೀರಾ? ಕೊಡಿಸಿ.
ಗೌಡ್ರ, ಈಗ ಅವ್ರಿಗೆ ದಾರಿ ಸರಳ ಮಾಡಿದ್ರೆ ಅವ್ರು ಮಾಡೋದೇ ಇದ್ರೆ ಮತ್ತೆ ಮೊದಲಿನಂಗೆ ಇನ್ನೂ ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ಹೇಳ್ಕೊಂತ ಹೋಗ್ತಾರೆ ಈಗ ಅವ್ರು.
We are ready. ಹೇಳ್ರಿ ಅವ್ರಿಗೆ ಸರಿಯಾಗಿ.
ಕೃಷ್ಣ ಬಗ್ಗೆ ಹೇಳಕತ್ತೀನಿ ನಾನು. ಅಶೋಕ್ ಅವರು ಪ್ರಹ್ಲಾದ್ ಜೋಶಿ ಅವರು ಲೀಡ್ ತಗೊಳ್ಳಿ. ಇದ್ರಾಗ ಏನು ರಾಜಕೀಯ ಮಾಡೋದೈತಿ? ಮತ್ತೆ ನೀವು ರಾಜಕೀಯ ಮಾಡ್ಲಿಕ್ಕೆ ಬರೋರು ಬೆಲ್ಲದವರು. ಇಲ್ಲಿ ರಾಜಕೀಯ ಮಾಡೋದೇ ಬೇಡ ಯಾರು. ನಮ್ಮ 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 ಉತ್ತರ ಕನ್ನಡ ಭವಿಷ್ಯ ಇದೆ.
ಯತ್ನಾಳ್ ಅವ್ರು ಹೇಳೋದು ಸರಿ ಇದೆ. ನನ್ನ ಭಾಷಣದಲ್ಲಿ ಹೇಳಿದೆ,
ಈಗ ಯತ್ನಾಳ್ ಅವ್ರು ಹೇಳಿದ್ಮೇಲೆ ನೀವು ಬಾಯಿ ಬಿಚ್ಬಿಡಿ ಸ್ವಲ್ಪ ಅಶೋಕರೇ. ಇಲ್ಲಾಂದ್ರೆ ಸುನೀಲ್ ಅವರೇ ರಿಯಲ್ ಇನ್ಸೈಡರ್ ಅದಾರ, ಅವ್ರ ಹೇಳಿ.
let Prime Minister call and solve this problem.
ಆಯ್ತಾ?
Sunil ಹೇಳಿ sir, real ಇನ್ಸೈಡರ್.
Gazette notification ಮಾಡ್ಲಿ.
ಈಗ ಆಯ್ತು ಆಯ್ತು. ಈಗ ನಾನು I am not making any allegation against the Prime Minister or the Amit Shah. What I am want to tell, ಅದನ್ನ ನೀವು ಅಪಾಯಿಂಟ್ಮೆಂಟ್ ಕೊಡಿಸಿದ್ರೆ ಮಹದಾಯಿ ಬಗ್ಗೆನೂ ಕೂಡ ಏನಾಗಿದೆ ನೋಡಿ. ಮಹದಾಯಿ ಯೋಜನೆ ಕುಡಿಯ ನೀರಿನ ಯೋಜನೆ. ಆ ಕುಡಿಯ ನೀರಿನ ಯೋಜನೆಗೆ ಒಂದೇ ಒಂದು ಸಣ್ಣ ತೊಡಕು ಇದೆ. ಏನು ತೊಡಕು ಇದೆ ಅಂತಂದ್ರೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಆಗಬೇಕು. ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಕೇಂದ್ರ ಸರ್ಕಾರ. ಅವ್ರು ಕೊಟ್ಟ ತಕ್ಷಣ ನಾವು ರೆಡಿ ಇಡ್ತೀವಿ, ಟೆಂಡರ್ ಕೂಡ ಕರೆದಿದ್ದೀವಿ, ಕೆಲಸ ಪ್ರಾರಂಭ ನಾಳೆನೇ ಮಾಡ್ತೀವಿ, ಕೊಡಿಸ್ಕೊಡಿ ಅದನ್ನ.
ಸರ್, ಇದ್ರ ಬಗ್ಗೆ ನಾನು ಪ್ರಹ್ಲಾದ್ ಜೋಶಿ ಅವ್ರಿಗೆ ಮಾತಾಡಿದೆ, ಅವ್ರು ಕಾಗದ ಕೊಡಿ ಇಮಿಡಿಯೇಟ್ಲಿ ಮಾಡಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲ, ಇದ್ರ ಬಗ್ಗೆನೂ ಕೂಡ ತಗೊಂಡು ಹೋಗೋಣ. ಯಾರು?
ನಾ ಪ್ರಹ್ಲಾದ್ ಜೋಶಿ ಅವ್ರಿಗೆ ಇದ್ರ ಬಗ್ಗೆ ಮಾತಾಡಿದೆ, ನಿನ್ನೆಲ್ದ ಮೊನ್ನೆನೇ ಮಾತಾಡಿದೆ.
ಹಾ, ಅಯ್ಯೋ ಕೊಡಿಸ್ಕೊಡ ಮರ, ನಾಳೆಗೆ ಇವತ್ತೇ ಕೊಡಿಸ್ಕೊಡು,
ಅವ್ರು ಹೇಳಿದ್ದಾರೆ ಇಮಿಡಿಯೇಟ್ಲಿ ನಾನು ಕೊಡಿ, ನಾನು ಮಾಡಿಸ್ಕೊಡ್ತೇನೆ
ಕಾಗದನೂ
ಇವತ್ತೇ
ಅಂತ ಹೇಳಿದ್ದಾರೆ.
ಕೊಟ್ಟಿದ್ದೀವಿ, ತಂದಿದ್ದೀವಿ,
ಕೊಡಿಸ್ಕೊಡಪ್ಪ ಅರವಿಂದ.
ಆಯ್ತು ಸರ್.
ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೀವಿ, ಅಪಾಯಿಂಟ್ಮೆಂಟು ಕೇಳಿದ್ದೀವಿ.
ಆಯ್ತು. ಈಗ ಮಾನ್ಯ ಅಧ್ಯಕ್ಷರೇ, ಮಹದಾಯಿ, ಅಪ್ಪರ್ ಕೃಷ್ಣ, ಬರ ಇಷ್ಟಕ್ಕೂ ಒಂದು ಟೈಮ್ ಕೊಡಿಸ್ಬಿಡಿ, ಇಷ್ಟು ಚರ್ಚೆ ಮಾಡೋಣ.
ಅಲ್ಲಲ್ಲ ಸರ್, ಇಲೆಕ್ಷನ್.
ಆಮೇಲೆ ಈ ಅಪ್ಪರ್ ಭದ್ರಾ ಇದೆಯಲ್ಲ ಮಾನ್ಯ ಅಪ್ಪರ್ ಭದ್ರಾ, ಇದಕ್ಕೆ ಹೇಳ್ತೀನಿ ಗೊತ್ತಿದೆ ನನಗೆ. ಅಪ್ಪರ್ ಭದ್ರಾ ಇದೆಯಲ್ಲ, ಅಪ್ಪರ್ ಭದ್ರಕ್ಕೆ ಸುಮಾರು 21,000 ಕೋಟಿ ರೂಪಾಯಿ ರಿವೈಸ್ಡ್ ಎಸ್ಟಿಮೇಟ್ ಆಗಿದೆ. 21,000 ಕೋಟಿ ಚಿಲ್ಲರೆ. ನಿರ್ಮಲಾ ಸೀತಾರಾಮನ್ ಅವರು ಈ ದೇಶದ ಹಣಕಾಸಿನ ಮಂತ್ರಿಗಳು. ಈ ಸಾರಿ ಬಜೆಟ್ ಮಂಡಿಸಿದಾಗ ಫೆಬ್ರವರಿ 2ನೇ ತಾರೀಕಿನಲ್ಲಿ ಬಜೆಟ್ ಮಂಡಿಸಿದ್ರು ಅನ್ನೋ ಕಾಣಿಸುತ್ತೆ. ಆ ಬಜೆಟ್ ಮಂಡಿಸಿದಾಗ ಒಂದು ಇದನ್ನ ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು ಅಪ್ಪರ್ ಭದ್ರಾ. ಆಮೇಲೆ 5,300 ಕೋಟಿ ಕೊಡ್ತೀವಿ ಅಂತ ಅವ್ರ ಬಜೆಟ್ನಲ್ಲೇ ಘೋಷಣೆ ಮಾಡಿದ್ರು. 5,300 ಕೋಟಿ. ಅದರಂತೆ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಾಗ ಬಜೆಟ್ ಮಂಡಿಸಿದಾಗ ಅವರು ಕೂಡ ಘೋಷಣೆ ಮಾಡಿದ್ರು. ಇವತ್ತಿನವರೆಗೆ ಡಿಸೆಂಬರ್ ಆಯ್ತಾ ಬಂತು, ಇವತ್ತಿನವರೆಗೆ ಒಂದು ರೂಪಾಯಿನೂ ಬಿಡುಗಡೆ ಮಾಡಲಿಲ್ಲ. ಇನ್ನೊಂದು ಕಡೆ ಹೇಳ್ತಾರೆ, ಟ್ವೀಟ್ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅವರು, ಕರ್ನಾಟಕಕ್ಕೆ ಒಂದು ರೂಪಾಯಿನೂ ಬಾಕಿ ಇಲ್ಲ. ಇದು 5,300 ಕೋಟಿ ಯಾವುದು? ಅವರೇ ಬಜೆಟ್ನಲ್ಲಿ ಹೇಳಿರೋದು, ನಾನು ಹೇಳೋದಲ್ಲ, ಬಜೆಟ್ನಲ್ಲಿ ಘೋಷಣೆ ಮಾಡಿರೋದು. ಇದನ್ನ ಏನಂತ ಕರಿಬೇಕು? ನುಡಿದಂತೆ ನಡೀತಕ್ಕಂಥ ಸರ್ಕಾರ, ನುಡಿದಂತೆ ನಡೀತಕ್ಕಂಥ ಹಣಕಾಸಿನ ಮಂತ್ರಿ ಅಂತ ಕರಿಬೇಕಾ ಬೇಡವಾ? ಇವತ್ತಿನವರಿಗೆ ಡಿಸೆಂಬರ್ ಆಯ್ತು ಮುನಿಯಪ್ಪನವರೇ, ಇನ್ನೂ ಒಂದು ರೂಪಾಯಿನೂ ಬಂದಿಲ್ಲ.
ಕೊಡಬೇಕು. ವೇರಾಸ್ ಇನ್ ಪೋಲಾವರಂ ಆಂಧ್ರದಲ್ಲಿ 100% ನಾವು ಕೊಡ್ತಾ ಇದ್ದೀವಿ. ಅದು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡಿದ್ರು.
100% ಅಲ್ಲ, 90% ಅವ್ರು ಕೊಡ್ತಾರೆ, 10% ನಾವು ಕೊಡಬೇಕು.
ಅಲ್ಲಿ 190. ಆಯ್ತು.
ಅದು ಆ್ಯಕ್ಚುಲಿ ನನಗೂ ತಿಳಿದ ಮಾಹಿತಿ ಪ್ರಕಾರ ನಡು ಒಂದು ಪ್ರಜಾವಾಣಿಯನೋ ಯಾವುದೋ ಒಂದು ಇದರಲ್ಲಿ ಆರ್ಟಿಕಲ್ ಇತ್ತು, ಅದು ನ್ಯಾಷನಲ್ ಪ್ರಾಜೆಕ್ಟೇ ಆಗಿಲ್ಲ, ಬರೇ ಹಣಕಾಸು ಕೊಡ್ತೀವಿ ಇಷ್ಟು ಅಂತ ಹೇಳಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ, ಬಟ್ ನ್ಯಾಷನಲ್ ಪ್ರಾಜೆಕ್ಟೇ ಆಗಿಲ್ಲ ಅಂತ ಹೇಳೋದು ಇನ್ನು ಕೂಡ ಇನ್ಫಾರ್ಮೇಷನ್ ಮುಂದಿದೆ.
90% ಕರೆಕ್ಟ್.
ಅದೇ 90 100 ಅಂದ್ರೆ 90% ಅವ್ರು ಕೊಡಬೇಕು.
ಹೌದೌದು.
ಅದಕ್ಕೆ ನಾನು ಹೇಳಿದ್ದು ನೋಡಿ, ಪೋಲಾವರಂ ಪ್ರಾಜೆಕ್ಟ್ ಆಂಧ್ರದಲ್ಲಿ 90% ಹಿಂದೆ ನಮ್ಮ ಸರ್ಕಾರ ಕೊಡ್ತಲ್ಲ 90%. 15 ಭದ್ರಾನು ಮಾಡಲಿ ಅವರು ಅಂತ. 90% ಸರ್, 5,000 ಅಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.